ಎಲ್ಲರೂ ಅದನ್ನು ಓದ್ಕೊಂಡು ಬನ್ನಿ, ಎಲ್ಲರೂ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಅಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದು ಯಾರು ಓದಿಲ್ಲ, ಅದು ಸರಿ ಇದೆ ತಪ್ಪಿದೆ ಅಂತಕ್ಕಂಥದ್ದು ಎಲ್ಲ ಓದಿ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿದಾಗ ಅದ್ರ ಬಗ್ಗೆ ನಿರ್ಣಯ ಅಂತೂ ಆಗಿಲ್ಲ. ಏನು ತಮ್ಗೆಲ್ಲ ಗೊತ್ತಿರೋ ಹಾಗೆ ಈಗಾಗ್ಲೇನೆ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿಯ ಒಂದು ರಿಪೋರ್ಟ್ ಅನ್ನ ಮಂಡನೆ ಆಗಿದೆ. ಅವತ್ತೇನೆ ಎಲ್ಲರ ಎದುರುಗಡೆ ಆ ಜಾತಿ ಗಣತಿ ರಿಪೋರ್ಟ್ ಅನ್ನ, ಆ ಲಕೋಟೆಯನ್ನ ತೆಗೆಯಲಾಗಿದೆ. ಸೀಲ್ಡ್ ಕವರ್ ಅಲ್ಲಿತ್ತು, ಅದನ್ನ ತೆಗೆಯಲಾಗಿದೆ. ತೆಗೆದು ಅದರ ಜಿಸ್ಟ್ ಅನ್ನ, ಯಾಕಂದ್ರೆ ಯಾರು ಅಧಿಕಾರಿಗಳು ಕೂಡ ಅದನ್ನ ನೋಡಿರ್ಲಿಲ್ಲ ಸರ್ಕಾರ ಮಟ್ಟದಲ್ಲಿ, ಅದರ ಜಿಸ್ಟ್ ಅನ್ನ ಅವರು ಓದಿದ್ದಾರೆ. ಆಮೇಲೆ ಚರ್ಚೆ ಮಾನ್ಯ ಮುಖ್ಯಮಂತ್ರಿಗಳು ಈ ಜಾತಿ ಗಣತಿಯ ಜಿಸ್ಟ್ ಮತ್ತು ರಿಪೋರ್ಟ್ ಎಲ್ಲ ಸಚಿವರಿಗೆ ಅದು ತಲುಪಿಸ್ಲಿಕ್ಕೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಅದರ ಜೊತೆ ಮುಂದೆ ಬರ್ತಕ್ಕಂಥ ಸಚಿವ ಸಂಪುಟ ಹದಿನೇಳನೇ ತಾರೀಕು ನಡೀತಕ್ಕಂಥ ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲರೂ ಅದನ್ನು ಓದ್ಕೊಂಡು ಬನ್ನಿ, ಎಲ್ಲರೂ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಅಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದಕ್ಕೆ ಹದಿನೇಳನೇ ತಾರೀಕು ನಾಲ್ಕು ಗಂಟೆಗೆ ಸಚಿವ ಸಂಪುಟ ಸಭೆ, ಒಂದೇ ಸಬ್ಜೆಕ್ಟ್ ಇದೆ, ಜಾತಿ ಗಣತಿ ಒಂದೇ ಸಬ್ಜೆಕ್ಟ್ ಇದೆ, ಅದು ಚರ್ಚೆ ಅವತ್ತು ಆಗ್ತದೆ.
ಅಲ್ಲ, ಈಗಾಗಲೇ ಪರ ವಿರೋಧ ಸ್ಟಾರ್ಟ್ ಆಗಿದೆ.
ಇಲ್ಲ, ನಾನು ನೋಡಿ ಇದ್ರ ಇನ್ನೂ
ಇದನ್ನ ಜಾತಿ ಗಣತಿ ಒಪ್ಪಲ್ಲ ಅಂತ ಲಿಂಗಾಯತ ಸಮಾಜ ಹೇಳ್ತಾರೆ. ಇದು ಕರೆಕ್ಟ್ ಆಗಿ ಆಗಿಲ್ಲ, ಇನ್ನೊಂದ್ಸರಿ ಆಗ್ಬೇಕು ಅಂತೇಳಿ
ಅಲ್ಲಲ್ಲ ನೋಡಿ, ಈಗ ಅದು ಈಗ ತಾನೇ ಓಪನ್ ಆಗಿದೆ, ಅದು ಯಾರು ಓದಿಲ್ಲ, ಅದು ಸರಿ ಇದೆ ತಪ್ಪಿದೆ ಅಂತಕ್ಕಂಥದ್ದು ಎಲ್ಲ ಓದಿ ಆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿದಾಗ ಅದ್ರ ಬಗ್ಗೆ ನಿರ್ಣಯ ಅಂತೂ ಆಗಿಲ್ಲ. ಏನು
ಈಗ ಮುಂಚೆ ಕೂಡ ವಿರೋಧ ಮಾಡ್ಕೊಂಡು ಬರ್ತಾ ಇರೋದು ಈಗ ಜಾತಿ ಗಣತಿಗೆ, ಅದು ವಿಶೇಷವಾಗಿ
ಇದನ್ನ ಸ್ವೀಕಾರ ಮಾಡಬಾರ್ದು ಅಂತೇಳಿ ವಿರೋಧ ಮಾಡ್ಕೊಂತ ಬರ್ತಾರೆ.
ಅದೇ
ನಿಮ್ಮ
ಇನ್ನೊಂದ್ಸರಿ
ಈಗ ನೋಡಿ, ಈಗ
ಲಿಂಗಾಯತ್ ಮಹಾಸಭಾದಿಂದ ಹೇಳಿ.
ರೀಗಣತಿ ಮಾಡಿ ಅನ್ನೋದು.
ಕರೆಕ್ಟು. ಈಗ ಕೆಲವು ಇವನ್ ಒಕ್ಕಲಿಗ ಸಮಾಜ ಸಂಘಟನೆಗಳು ಹೇಳಿದೆ, ಲಿಂಗಾಯತ ಸಮಾಜ ಸಂಘಟನೆಗಳು ಕೂಡ ಹೇಳಿವೆ. ಆದ್ರೆ ಈಗ ಸದ್ಯಕ್ಕೆ ತೀರ್ಮಾನ ಏನೂ ಆಗಿಲ್ಲ. ಇದು ಬರೀ ಆ ರಿಪೋರ್ಟ್ ಅನ್ನ ಕ್ಯಾಬಿನೆಟಿಗೆ ಸಬ್ಮಿಟ್ ಮಾಡಿದಾಗ ಅದನ್ನು ಓಪನ್ ಮಾಡಿದ್ದಾರೆ ಅಷ್ಟೇ. ಅದು ಇನ್ನೂ ನಮ್ಮ ಕೈಗೂ ಬಂದಿಲ್ಲ. ಅದು ಇವತ್ತು ನಾಳೆ ಏನೋ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಅದು ತಲುಪಿಸಿದ ಮೇಲೆ ಅದನ್ನ ನಾವು ಓದಿ ಸಚಿವ ಸಂಪುಟ ಸಭೆಯಲ್ಲಿ ಅದನ್ನ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಾಗುತ್ತೆ. ಯಾಕಂದ್ರೆ ಕ್ಯಾಬಿನೆಟ್ ಅಂದಮೇಲೆ it will be collective decision.
ಅಲ್ಲ, ಅಲ್ಲಿ ಅಲ್ಲಿ ಅಲ್ಲಿ
ಈಗ ಅದರಲ್ಲಿ ಇರುವಂತ ಮಾಹಿತಿ ಅಂತೂ ಎಲ್ಲಾ ಕಡೆ ಸೋರಿಕೆ ಆಗಿರುವಂತದ್ದು. ಅದರ ಆಧಾರದ ಮೇಲೆ ಸಾಕಷ್ಟು ಮಠಾಧೀಶರು ಕೂಡ ಇವತ್ತು ನಿಮ್ ಗಮನಕ್ಕೂ ಅದು
ಮಾಹಿತಿ ಈಗ ನನಗೆ ಅದ್ರ ಮಾಹಿತಿ ನನಗಂತೂ ಇಲ್ಲ, ಯಾಕಂದ್ರೆ ನಾನಂತೂ ಇನ್ನೂ ಓದಿಲ್ಲ ಅದನ್ನ. ಅದು ಯಾಕಂದ್ರೆ ನನಗೆ ಇವತ್ತು ಸಾಯಂಕಾಲ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಓದೋ ತನಕ ನಾವು ಅದು ಇದೆ ಇದೆ ಅಂತ ನಾವು ಏನೇ ಹೇಳಿದ್ರು ಕೂಡ it will be only speculation. ಅದು ಓದಿದ ಮೇಲೆ ನಾವು ಚರ್ಚೆ ಮಾಡಿದ ಮೇಲೆ ನಾವೇನು ಅಭಿಪ್ರಾಯ ಹೇಳ್ಬೋದು.
ಅಲ್ಲ ಅಲ್ಲಿ ಇನ್ನೊಂದು ಸ ಏನಾಗಿದೆ ಅಂದ್ರೆ, ಈಗ ವೀರಶೈವ ಲಿಂಗಾಯತ ಎರಡು ಸೇರಿದ್ರೆ ನಂಬರ್ ಒನ್ ಜಾತಿ ಆದ್ರೂ ಸಹಿತ ಎರಡು ಡಿವೈಡ್ ಮಾಡಿರೋದ್ರಿಂದ ಇನ್ನೊಂದು ಜಾತಿ ಅದು ನಂಬರ್ ಒನ್ ಅಂತ ಬರ್ತಾ ಇದೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ಅದ್ ಯಾ ನೋಡಿ, ನಂಬರ್ ಒನ್ ನಂಬರ್ ಟು
ಇಲ್ಲ, ಯಾಕಂದ್ರೆ ತಾವೆಲ್ಲ ಇಲ್ಲಿ ಒಂದಾಗಿ ಒಂದಾಗಿ ಸಮಾಜ ಜಯಂತಿ ಆಚರಣೆ ಆಗ್ತಾ ಇರೋದ್ರಿಂದನೂ ಸಹಿತ ಈ ರೀತಿ ಬೈಫರ್ಕೇಶನ್ ಆಗಿರೋದ್ರಿಂದ ಒಂದು ಯಾವುದೋ ಒಂದು
ಇಲ್ಲ ಇಲ್ಲ ನೋಡಿ, ಈಗ ಅವರು ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿಯನ್ನ ನಾವಿನ್ನೂ ಯಾರೂ ಓದಿಲ್ಲ. ಆ ಪತ್ರಿಕೆಯಲ್ಲೇ ನೋಡಿದೆ, ನೀವು ಅನಲೈಸ್ ಮಾಡಿ ಬರ್ದಿದ್ರಿ, ನಿಮಗೆ ಮಾಹಿತಿ ಎಲ್ಲಿಂದ ಸಿಕ್ಕಿದೆ ಅಂತ ಗೊತ್ತಿಲ್ಲ.
ಆದ್ರೆ ನನಗಂತೂ ಇನ್ನೂ ಕೈಗೆ ನನ್ನ ಕೈಗೆ ಇನ್ನೂ ಬಂದಿಲ್ಲ. ಬಂದ ಮೇಲೆ ಅದನ್ನ ಓದಿ, ಓದಿದ ಮೇಲೆ ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿ ಅದು ಒಮ್ಮತದ ನಿರ್ಣಯ ಆಗ್ತದೆ. ಅದಾದ್ಮೇಲೆ ತೀರ್ಮಾನ ತೆಗೆದುಕೊಂಡು, ಇವತ್ತೊಂದು ಈಗಂತೂ ಯಾವುದು ತೀರ್ಮಾನ ತೆಗೆದುಕೊಂಡಿಲ್ಲ, ಬರೀ ಅದು ಓಪನ್ ಆಗಿದೆ ಅಷ್ಟೇ. ಈಗ ನಮಗೆ ಕಾಪಿ ಬಂದ ಮೇಲೆ ಓದಿ ಅದರ ಅಭಿಪ್ರಾಯ ಆಮೇಲೆ ಹೇಳ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV kannadaವನ್ನು ಸಬ್ಸ್ಕ್ರೈಬ್ ಮಾಡಿ.